ಆ ಶೂನ್ಯ ಪೀಠದ ಅವರೊಂದು ಮಾತು ಹೇಳ್ತಾರ, ಮಾಯಾ ಜ್ಯೋತಿ ವಾಯು ಕೂಡದ ಮುನ್ನ ಭಕ್ತಿ ಮಾಡಬಲ್ಲರೆ ದೇವರೆಂದೇ. ಮನುಷ್ಯರು ದೇವರಾಗ್ಲಕ್ ಬರ್ತದ ಅಂತ ಹೇಳ್ತಾರ. ಮೊಟ್ಟ ಮೊದಲಿಗೆ ಬಸವಾದಿ ಶರಣರು, "Man is the image of God, man is rooted in God, he is the Christ of creation." ನೋಡಿ, ದೇಹವೇ ದೇಗುಲವಾಗಿರಲು ಮತ್ತೆ ಬೇರೆ ದೇಗುಲ ಬೇಕಯ್ಯ? Human body is a living temple of God. ಅದಕ್ಕೆ ದೇಹವೇ ದೇಗುಲವಾಗಿರಲು ಇಂಥ ಅದ್ಭುತ ಇಂದ್ರಜಾಲ ನಿಮಗೆ ಎಲ್ಲೂ ನೋಡ್ಲಕ್ಕೆ ಸಿಗಂಗಿಲ್ಲ. ಏನು ಅದ್ಭುತ ನೋಡ್ರಿ. ನೀವು ಇಷ್ಟೆಲ್ಲ ಏನು ನೀವು ಉಣ್ತೀರಿ, ಅಷ್ಟೆಲ್ಲ ಒಂದು ಮಷಿನ್ಯಾಗ ಆಹಾರ ಹಾಕ್ರಿ, ರಕ್ತ ಬರ್ತೈತೆ ಅಂತ ನೋಡ್ರಿ, ಬರಂಗಿಲ್ಲ. ಆದ್ರೆ ನೋಡ್ರಿ, ಗಾಂಧೀಜಿಯವರು ಸಹಿತ ಬರೀತಾರ, "Human body is a living temple of God and a living miraculous machine which produces all the medicines in its own factory for its all ill health." ಎಂಥ ಅದ್ಭುತ ಕಾರ್ಯಕ್ರಮ. ಅದಕ್ಕೆ ದೇಹವಿದು ನೀನಿರುವ ಗುಡಿ ಎಂದು ತಿಳಿದು ಗುಡಿಸುವೆನು ದಿನ ದಿನವು ಹೇ ದೇವ ದೇವ. ಅದಕ್ಕೆ ನೋಡಿ, ಸರ್ಪಭೂಷಣ ಶಿವಯೋಗಿಗಳು ಹೇಳ್ತಾರ, ಅನುಭಾವದಡುಗೆಯ ಮಾಡಿ ಅದಕ್ಕನುಭಾವಿಗಳು ಬಂದು ನೀವೆಲ್ಲ ಕೂಡಿ, ಅನುಭಾವದಡುಗೆಯ ಮಾಡಿ. ಒಲೆಯೆಲ್ಲ ತುಂಬದ, ತಲೆಯೆಲ್ಲ ತುಂಬರೆ ಹೊಗೆ ಇಲ್ಲ, ಹಗೆ ಇಲ್ಲ. ಅದಕ್ಕೆ ಈ ಅಡಿಗೆ ಉಣ್ಬೇಕಂತ ಹೇಳ್ತಾರ. ತನುವೆಂಬ ಭಾಂಡವ ತೊಳೆದು. ಅಕ್ಕಮಹಾದೇವಿ ತಾಯಿ ಒಂದು ವಚನ ಹೇಳ್ತಾರ. WHO ಮೇಲೆ ಆ ವಚನ ಬರೆದು ಬಿಡ್ಬೇಕು. ಏನು ಅದ್ಭುತ! ತನು ಶುಚಿ, ಮನಶುಚಿ, ಭಾವಶುಚಿ, ನಡೆ ಶುಚಿ, ನುಡಿ ಶುಚಿ, ಇಂತಿ ಪಂಚತೀರ್ಥಗಳನ್ನೊಳಗೊಂಡ ಶರಣರ ಪಾದವ ತೋರಿಸಿ ಬದುಕಿ ಸಾಕನ್ನ ಮಲ್ಲಿಕಾರ್ಜುನ. ಇವೆಲ್ಲ ಪಂಚತೀರ್ಥಗಳು ಎಲ್ಲಿದಾವ್ರಿ? ಎಲ್ಲಿದಾವ್ರಿ ಅವ್ರ? ಯಾವಲ್ಲಿದಾವ್ರಿ? ಇಲ್ಲೇ. ಹೊರಗೆ ಎಲ್ಲೂ ತೀರ್ಥಕ್ಕೆ ಹೋಗೋದು ಬೇಡ. ತನು ಶುಚಿ, ಫಿಸಿಕಲ್ ಹೆಲ್ತ್, ಶಾರೀರಿಕ ಆರೋಗ್ಯ, ಮನಶುಚಿ, ಮೆಂಟಲ್ ಪೀಸ್, ಆಮೇಲೆ ನಡೆ ಶುಚಿ, ನುಡಿ ಶುಚಿ, ಸೋಷಿಯಲ್ ಹೆಲ್ತ್, ಭಾವಶುಚಿ, ಸ್ಪಿರಿಚುವಲ್ ಎನ್ಲೈಟನ್ಮೆಂಟ್, ಆತ್ಮಾನಂದ, ಲಿಂಗಾನಂದ, ಬ್ರಹ್ಮಾನಂದ, ಅಖಂಡಾನಂದ. ಅಕ್ಕ ಹೇಳ್ತಾಳ, ಪರಮ ಸುಖ. ನರಜನ್ಮವ ತೊಳೆದು ಹರಜನ್ಮವ ಮಾಡಿದವರು. ಹ್ಯೂಮನ್ ಲೈಫ್ ಹೋಗಿ ಡಿವೈನ್ ಲೈಫ್ ಆಗ್ತದ. ಒಬ್ಬ ನರೇಂದ್ರ ಹೋಗಿ ವರ್ಲ್ಡ್ ಮಾಂಕ್ ಆಕ್ಕನ.
ಅದಕ್ಕ ಇದು ಒಂದು ವಿಚಿತ್ರ ಅಂತ. ಅದು ಎಲ್ಲದ? ಭಾರತದಾಗದ. ಅದನ್ನು ಷಣ್ಮುಖ ಶಿವಗಳು ಹೇಳ್ತಾರ, ನೋಡಿರೇ ನೋಡಿರೇ ಒಂದು ವಿಚಿತ್ರವ, ಗುರುವೆಂಬ ಗಂಡ, ಶಿಷ್ಯನೆಂಬ ಹೆಂಡತಿ, ಹಸ್ತಮಸ್ತಕ ಸಂಯೋಗವೆಂಬ ಕೂಟವ ಕೂಡಲು, ಕರ್ಣವೆಂಬ ದ್ವಾರದಲ್ಲಿ ಷಡಕ್ಷರ ಮಂತ್ರವೆಂಬ ವೀರ್ಯ ಚಲನೆಯಾಗಿ ಮನ ಬಸುರಾಗಿ, ಕಂಗಳೆಂಬ ಯೋನಿಯಲ್ಲಿ ಲಿಂಗವೆಂಬ ಮಗನ ಹಡಿದು, ಅಂಗೈಯೆಂಬ ತೊಟ್ಟಿಲಲ್ಲಿ ಮಂಗಳಸೂತ್ರವೆಂಬ ಜೋಗುಳವ ಹಾಡಲು, ನೀವೀಗ ಮಗನಾದ್ರಿ, ನಾನು ನಿಮಗೆ ತಾಯಿಯಾದೆ ಅಖಂಡೇಶ್ವರ. ಮಗ ಹುಟ್ಟಿದವ್ವ ಎನಗೊಬ್ಬ ಮಗ ಹುಟ್ಟಿದವ್ವ. ಅನುಭಾವಿಗಳು ಅನುಭವ ಪದ ಹಾಕ್ತಾರೆ. ಮಗ ಹುಟ್ಟಿದವ್ವ ಎನಗೊಬ್ಬ ಮಗ ಹುಟ್ಟಿದ, ಇಂಥ ಮಗನ ಹಡಿಬೇಕು. ಆ ಮಕ್ಕಳ ಹಂದಿ ನಾಯಿ ಕುರಿ ಕೋಳಿನೂ ಹಾಗೆ ಹಾಕ್ತಾವ. ಇಂಥ ಮಗನ ಹಡಿಬೇಕಂತಾರ ಅವ್ರು. ಮಗ ಹುಟ್ಟಿದವ್ವ ಎನಗೊಬ್ಬ ಮಗ ಹುಟ್ಟಿದವ್ವ, ಮಗ ಹುಟ್ಟಿಯನ ಮಾಯವನ್ನಳಿಸಿ ಜಗ ಬಿಡಿಸಿದವ್ವ, ನವ ತಿಂಗಳವ್ವ ಮೈಯಲ ನೋವ ತಿಂದಿನವ್ವ, ಯಾರ ಪುಣ್ಯನವ್ವ ಗುರುವ ತಂದಿದವ್ವ. ಅದಕ್ಕೆ ನೋಡಿರೇ ನೋಡಿರೇ ಒಂದು ವಿಚಿತ್ರವ, ಗುರುವೆಂಬ ಗಂಡ. ಈ ರೀತಿಯಿಂದ ಜಗದ್ಗುರು ಆಗಲಕ್ಕೆ ಸಾಧ್ಯದ ಭಾರತ. ಇದು ತಿಳಿಸುವ ಮಾತಲ್ಲ, ತಿಳಿಸದೆ ತಿಳಿಯುವ ಮಾತು. ತಿಳಿಸದೆ ತಿಳಿಯದು, ತಿಳಿಯದೆ ಹೊಳೆಯದು, ಹೊಳೆಯದೆ ಉಳಿಯದು ತಮ್ಮ ತಿಳಿಸುವ ಮಾತಲ್ಲ. ಅದಕ್ಕೆ ಇದೇನು ಕೇಳ್ತಿಲ್ಲ, ಸಾಕೆನಿಸದ. ನಿಜಗುಣ ಸೇವೆಗಳು ಹೇಳ್ತಾರ, ಸಾಕೆನಿಸದ, ಸಾಕು ಅನ್ಸಂಗ ಇಲ್ಲ, ಸಾಕೆನಿಸದ, ಸವೆಯದ. ಹೇಳ್ತೀವಿ ಕಡಿಮೆ ಕಡಿಮೆ ಆಕತ್ತೇನ್ರಿ? ಸಾಕೆನಿಸದ, ಸವೆಯದ, ಮತ್ತೊಂದು ಬೇಕೆನಿಸದ, ತನ್ನ ಜೋಜಗೊಂದದ ಗುರು ಶಂಭುಲಿಂಗನ ವರಿಸುವ. ಅದಕ್ಕೆ ಇಂಥ ಅದ್ಭುತವಾದಂಥ ಅನುಭವ ಸಾಹಿತ್ಯವನ್ನು ಕೊಟ್ಟದ್ದು 12ನೇ ಶತಮಾನ. ಅದಕ್ಕೆ ಬಸವ ನಿಮ್ಮಯ ಮಹಿಮೆ ಉಸುರಳೆನ್ನಳವಲ್ಲ ಅಂತಾರೆ ಮಹಾತ್ಮರು. ಅದಕ್ಕೆ ಆ ಬಸವಾದಿ ಪ್ರಮಥರ ಶೂನ್ಯ ಪೀಠದ ಅಧ್ಯಕ್ಷರು ಯಾರಪ್ಪ ಅಂದ್ರೆ ಅಲ್ಲಮ ಪ್ರಭುದೇವರು. ಅವರು ಮಾಯಾ ಜ್ಯೋತಿ ವಾಯು ಕೂಡದ ಮುನ್ನ ಭಕ್ತಿ ಮಾಡವಲ್ಲರೆ. ನೋಡಿ, ಭಕ್ತಿ ಇಲ್ಲದ ಧರ್ಮ ವ್ಯರ್ಥವಾಗುವುದೇನು? ಯಾಕೆ 12ನೇ ಶತಮಾನದ ಭಕ್ತಿ? ಒಂದು ಮುಳ್ಳು ಚುಚ್ಚಿರ 6 ಫೂಟ್ನ ಮನುಷ್ಯ ಬೇಚೈನ್ ಆಕಾನ. ಆದ್ರ ಹುಡಿ ಚರ್ಮ ತೊಳೋ ಹೋದ ಪಾದುಕೆ ಮಾಡೋದಕ್ಕಂದ್ರೆ ಎಂಥ ಅದ್ಭುತ, ಏನು ಭಕ್ತಿ, ಭಕ್ತಿಯ ಪರಾಕಾಷ್ಠೆ. ಅದಕ್ಕೆ ನ ಭೂತೋ ನ ಭವಿಷ್ಯತಿ ಇಂಥ ಆ ಭಕ್ತಿ ಸಾಮ್ರಾಜ್ಯವನ್ನು ಕಟ್ಟಿದ್ದು 12ನೇ ಶತಮಾನ. ಅದರ ವಾರಸುದಾರ ನಾವೆಲ್ಲ. ಅದಕ್ಕೆ ಒಂದು ವಚನ ಓದಿದೀವಿ ಅಂತಂದ್ರೆ ಒಂದು ವಚನ ಪಚನ ಆದ್ರೆ ಮನುಷ್ಯ ಮಹಾದೇವ ಆಗ್ತಾನ. ಅದಕ್ಕೆ ದಿನನಿತ್ಯ ಲಿಂಗ ಪೂಜೆ ಮಾಡಿಕೊಂಡ ನೀವೆಲ್ಲರೂ ವಚನ ಓದ್ಕೊಂಡು ಕಾಯಕದಾಗ ತೊಡಗಿಬಿಟ್ರಿ. ಮುಳುಗುಂದ ಮಹಾಂತ ಶಿವಯೋಗಿಗಳು ಹೇಳ್ತಾರ, ಸಂಸಾರದಿಂದ ಸದ್ಗತಿಯಂತೂ ಕೇಳ ಮಗನೇ, ಬಸವಾದಿ ಪ್ರಮಥರಿಗೆ ಸಂಸಾರವಿದ್ದಿಲ್ಲವೇ?
ಹೆಂಗಿತ್ತು? ಸತ್ಯ ಶುದ್ಧ ಕಾಯಕ, ನಿತ್ಯಲಿಂಗಾರ್ಚನೆ, ಭಕ್ತಿ ದಾಸೋಹ, ಪ್ರಸಾದ ಅನುಭವ, ಇದು ಶರಣ ಜೀವನ. ಅದಕ್ಕೆ ಈ ಶರಣ ಜೀವನದ ವಾರಸುದಾರ ನಾವೆಲ್ಲರೂ. ಆ ಸಂಪತ್ತಿನ, ಅದಕ್ಕೆ ಸಾಂಸ್ಕೃತಿಕ ಸಂಪತ್ತಿನ ವಾರಸುದಾರ ನಾವು. ಬಸವಣ್ಣ ಈ ಭೂಮಿಯ ಸಾಂಸ್ಕೃತಿಕ ನಾಯಕ. ಬಸವ ಸಂಸ್ಕೃತಿ ನಾಡಿನೊಳಗೆ ಬತ್ತು ಅಂತಂದ್ರೆ ಏನ ಸಮೃದ್ಧಿ, ಸಂತೃಪ್ತಿ, ಸುವಿಧಾನದ ಬೀಡಾಗ್ತದೆ. ನೀಡುವವರುಂಟು, ಬೇಡುವವರಿಲ್ಲ. ಅದಕ್ಕೆ ಅದನ್ನು ನಾವೆಲ್ಲ ವಚನ ಸಾಹಿತ್ಯದಾಗ ಅದು ಹಾಸು ಹೊಕ್ಕಾಗ್ಯದ. ಅದನ್ನು ನಾವೆಲ್ಲ ಓದೋಣ. ಇವತ್ತೇನ ಅಲ್ಲಮ ಪ್ರಭುಗಳ ಒಂದು ಜಯಂತಿ ಅದಲ್ಲ, ಅವ್ರ ವಚನಗಳನ್ನು ಓದಿದ್ದೀವಿ ಅಂತಂದ್ರೆ ಮೈಂಡ್ ಬಿಕಮ್ ಸೂಪರ್ ಮೈಂಡ್. ಮನ ಘನಮನ ಆಗ್ತದೆ, ಉನ್ಮನ ಆಗ್ತದೆ, ಚಿನ್ಮನ ಆಗ್ತದೆ, ಮಹಾಮನ ಆಗ್ತದೆ. ಮನದೋಳು ಶಿವತಾನು ಮನೆ ಮಾಡಿಕೊಂಡಿಹನು. ಅದಕ್ಕೆ ಇಂಥ ಒಂದು ಅನುಭವ ಸಾಹಿತ್ಯವನ್ನು ಕೊಟ್ಟದ್ದು ಬಸವಾದಿ ಶರಣರು. ಅದನ್ನು ಎಲ್ಲರೂ ಸಹಿತ ಮತ್ತೆ ಮೆಲುಕು ಹಾಕೋಣ. ಮತ್ತು ಮೊದಲಿನಗತೆ ಬಸವ ಭೂಮಿಯು ಮರಳಿ ಬಸವಾದಿ ಪ್ರಮಥರ ವೈಭವದಿ ಮೆರೆಯಬೇಕು. ಬಿಸಿ ರಕ್ತ ತರುಣರನ್ನು ಹುರಿದುಂಬಿಸಲ್ಕಿಂದು ರಣಭೇರಿ ಮೊಳಗಬೇಕು. ಶಿವಶರಣ ಶರಣಿಯರು ಧರ್ಮ ಜಾಗೃತಿಗಾಗಿ ತಂಡಾಗಿ ಹೊರಡಬೇಕು. ಶಿವನಾಮ ಜಯಘೋಷ ಭೂಗಗನ ಮಧ್ಯದಲ್ಲಿ ಝೇಂಕಾರಗೈಯಬೇಕು. ಎಳೆಯ ಬಾಲಕರೆಲ್ಲ ಬಸವ ಸಂದೇಶವನ್ನು ಸ್ವರವೆತ್ತಿ ಸಾರಬೇಕು. ಇಳೆಯ ಜನಗಳಿಗೆಲ್ಲ ಸನ್ಮಾರ್ಗ ತೋರಿಸಲು ಬಸವಣ್ಣ ಬರಲೇಬೇಕು. ದಿಕ್ಕು ದೇಶಗಳಲ್ಲಿ ವಿಮಲ ಬಸವ ಧ್ವಜವು ವೈಭವದಿ ಹಾರಾಡಬೇಕು. ದಿಕ್ಕು ದೇಶಗಳಿಂದ ಶಿವಶರಣ ಶರಣಿಯರು ಬಂದಿಲ್ಲಿ ಸೇರಬೇಕು. ಇನಿತು ಸಿರಿಯನ್ನು ಕಂಡು ಶರಣ ಆನಂದ ಹನಿ ಸುರಿಸಬೇಕು ಅಂತ. ಅದಕ್ಕೆ ನಾವೆಲ್ಲರೂ ಸಹಿತ ಆ ಬಸವಾದಿ ಪ್ರಮಥರ ದಾರಿಯಲ್ಲಿ ನಡೆಯೋಣ ಅಂತ ಸುಜ್ಞಾನ ಶಕ್ತಿ ಭಕ್ತಿಯನ್ನು ಎಲ್ಲ ಪೂಜ್ಯರು, ಅನುಭಾವಿಗಳು ಬಸವಾದಿ ಶರಣರು ಕರುಣಿಸಲಿ ಅಂತ ಹಾರೈಸಿ ಮತ್ತೊಮ್ಮೆ ತಮಗೆಲ್ಲ ಶರಣ ಶರಣಾರ್ಥಿ ಎರಡು ಮಾತು ಎರಡು.